ಅವರವರ ಧರ್ಮ ಅವರ ಮನೆಯ ಒಳಗಡೆ, ಅವರವರ ಭಾಷೆ ಅದು ಅವರ ಇಚ್ಛೆ. ಅದೇ ರಾಜ್ಯ ಭಾಷೆ ಅಂದಾಗ ಕನ್ನಡ ಬರುತ್ತೆ ಅಲ್ವಾ? ನಮ್ಮ ರಾಜ್ಯ ಭಾಷೆ ಮಾತಾಡಬೇಕು. ನೀವು ಸಂಸ್ಕೃತಕ್ಕೆ 12,000 ಕೋಟಿ ಕೊಟ್ಬಿಟ್ಟು ಕನ್ನಡಕ್ಕೆ ಬರೀ ನಾವು 12 ಕೋಟಿ ಕೊಟ್ಟರೆ ಏನದರ ಅರ್ಥ? ತಪ್ಪಲ್ವ? ತಾರತಮ್ಯ ಅಲ್ವಾ? ಆಮೇಲೆ ನಮ್ಮ GST ತೆರಿಗೆ ಹಣವನ್ನು ಲೂಟಿ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ನಮ್ಗೇನು ಕೊಡ್ತಾ ಇದೆ ನಮ್ಮ GST, ನಮ್ಮ ತೆರಿಗೆ ಹಣ? ನಾವು ಸೆಕೆಂಡು, ಮಹಾರಾಷ್ಟ್ರ ಮೊದಲಾದರೆ ಎರಡನೇ ಹಂತ, we are the second in position. GST ತೆರಿಗೆಯಲ್ಲಿ ನಮ್ಮದು ಅತ್ಯಂತ ಪಾಲಿದೆ. ನಮ್ಮ ಪಾಲನ್ನು ನಮಗೆ ಕೊಡಬೇಕೋ ಬೇಡವೋ? ಸೊ ಇಂಥ ಸಮಸ್ಯೆಗಳು ಜೀವಂತವಾಗಿರ್ಬೇಕಾದ್ರೆ ಇಂಥದ್ರ ಬಗ್ಗೆ ಮಾತಾಡಲಿ ಅವರು, ಸನ್ಮಾನ್ಯ ಭಾಗವತರು. ಅದು ಬಿಟ್ಬಿಟ್ಟು ಧರ್ಮವನ್ನು ಹೇಳ್ಕೊಂಡು ಬರೀ ಈಗ ಗಿಲೀಟ್ಗಳು ಇದೆಲ್ಲ ನಡೆಯೋದಿಲ್ಲ ತುಂಬ ದಿನ. ಸೊ ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಅದು ಯಾವತ್ತೂ ಕೂಡ ಬಡವರ ಮತ್ತು ಎಲ್ಲ ದಮನಿತ ಸಮುದಾಯಗಳ ಧ್ವನಿ ಅದು. ದಲಿತ ಸಂಘರ್ಷ ಸಮಿತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಭಾಷೆ ಇಲ್ಲ. ಅದು ಎಲ್ಲರನ್ನ ಗೌರವಿಸುತ್ತೆ, ಎಲ್ಲರನ್ನ ಪ್ರೀತಿಸುತ್ತೆ. ಸೊ ಹಾಗಾಗಿ
ಏನು ಇಲ್ಲಿ ದಲಿತ ಸಂಘರ್ಷ ಸಮಿತಿ ಒಕ್ಕೂಟದಿಂದ ಇಲ್ಲಿ RSS ವಿರುದ್ಧವಾಗಿ ಒಂದು ಸಭೆ ನಡೆದಿತ್ತು. ಏನು ಕೋಲಾರ ಕಡೆಯಿಂದ ಅಂತ ಏನಲ್ಲ, ಈ ಭಾರತದ ದೇಶಾದ್ಯಂತ RSS ವಿರುದ್ಧ DSS ಹಾಗೂ ದಲಿತ ಸಮಾಜಗಳು ವಿರುದ್ಧ ತಿರುಗ್ತಾ ಇದೆ. ಏನಂದರೆ ಯಾವುದೋ ಒಂದು ವಿಷ ಬೀಜ, ಏನು ದೇಶನೇ ಒಪ್ತಾ ಇಲ್ಲ ಅಂತ RSS ಏನು ಅವ್ರು ನಮ್ಮ ಬಾವುಟ ಆಗಿರ್ಬೋದು, ನಮ್ಮ ರಾಷ್ಟ್ರಗೀತೆ ಆಗಿರ್ಬೋದು, ನಮ್ಮ ನೆಲ ಜಲ ಯಾವುದಕ್ಕೂ ಇಷ್ಟಪಡಲ್ಲ, ನಮ್ಮ ಸಂವಿಧಾನವನ್ನು ವಿರೋಧಿಸ್ತಾ ಇದ್ದಾರೆ. ಅದೇ ರೀತಿ ಅವ್ರ ವಿರುದ್ಧವಾಗಿ ಇವತ್ತು ಯಾವುದೇ ಒಂದು ಸಂಘಟನೆಗಳಂದರೂ ಬಲವಾಗಿ ನಿಲ್ಲಬೇಕಂದ್ರೆ ಏನಿದ್ರು ಒಂದು DSS ಅವ್ರಿಗೆ ಬಲವಾಗಿ ನಿಲ್ಬೋದು ಅಂತೇಳ್ಬಿಟ್ಟು ದೇಶಾದ್ಯಂತ ಇದೆ.
ಕೂಡ ಇದಕ್ಕೆ ಕೈ ಜೋಡಿಸಿದ್ರು ಟೈಮ್ RSS ಮುಂಚಿತವಾಗಿ. ಸೊ ಹೀಗಾಗಿ ಅದು ವಿರೋಧ ವ್ಯಕ್ತ ಪಾಲ್ಪಡಿಸ್ತಾ ಇದೆ. ಅದು ಯಾವ್ದು ಸರಿ ಯಾವುದು ಇನ್ನೆಲ್ಲ ಸರಿ ಗೊತ್ತಾಗ್ತದೆ, ಗೊಂದಲವಾಗಿದೆ ಜನಗಳಿಗೆಲ್ಲ. ಸೊ ಅದನ್ನು ಯಾವ ರೀತಿ ಪರಿಣಾಮಕಾರಿ ಕೆಲಸ ಮಾಡಿ ಅವ್ರು ನಾವಲ್ಲ ಅನ್ನೋ ಥರ ಅದು ಬಿಂಬಿಸ್ತಾರೆ.
ಇವಾಗ RSSದು ಏನಂದರೆ ಸಿದ್ಧಾಂತ ಒಂದು ಕಡೆ ಪಾಕಿಸ್ತಾನ ಅಂತಾರೆ, ಇನ್ನೊಂದು ಕಡೆ ಮುಸ್ಲಿಂ ಅಂತಾರೆ. ಇದು ಬಿಟ್ಟರೆ ಅವ್ರ ಬಗ್ಗೆ ಈ ಸಮಾಜಕ್ಕೆ ಕೊಡುಗೆ ಏನು ಅಂತ ಅದೇನಿಲ್ಲ. ಎಲ್ಲೇ ಇದುವರೆಗೂ ಈ ದೇಶದಲ್ಲಿ ಯಾವುದಾದ್ರೂ ಆರ್ಥಿಕ ಸಮಸ್ಯೆಗಳು, ಮೂಲಭೂತ ವ್ಯವಸ್ಥೆಗಳ ಬಗ್ಗೆ ಇದುವರೆಗೂ ಯಾವುದೇ ಒಂದು ನಡೆದಿಲ್ಲ ಹೊರತು ಈ ದೇಶದಲ್ಲಿ ಏನಾದರೂ ಹಲವಾರು ಹೋರಾಟಗಳಿಂದ ಸಾಧನೆ ಆಗಿದೆ ಅಂದರೆ ಏನಾದರೂ DSSಇಂದನೇ ಸಾಧನೆಗಳಾಗ್ತಾ ಇರೋದು. ಯಾವುದಾದ್ರು ಸರ್ಕಾರನ ಕ್ವಶನ್ ಮಾಡಬೇಕಂದ್ರೂ DSS ಇವತ್ತು ನಮ್ಮ ಇದರಲ್ಲಿ ಕ್ವಶನ್ ಮಾಡ್ತಾ ಇರೋದು.
ನಮ್ಮ ಹೆಸರು ಗಣೇಶ್ ಬಾಳೆ ಕಿಟ್ಟ ಅಂತ ಹೇಳ್ಬಿಟ್ಟು, ಕೋಲಾರ ಜಿಲ್ಲಾ ಸಂಘಟನಾ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಸಂಘಟನಾ ಸಂಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ಒಂದು ವಿಚಾರ ಸರ್, ಇಲ್ಲಿ ನಡೆದಿರೋದು, ಇಲ್ಲಿ ಈಗಿನ ಸಭೆ RSS ವಿರುದ್ಧ DSS ಅಂತ. ಆದರೆ ಇದುವರೆಗೂ ಈ RSS ಅನ್ನೋದು ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮ ಮಧ್ಯೆ ಬೆಂಕಿ ಇಟ್ಟಿದೆ ವಿನಃ ಯಾವುದೇ ಜನಾಂಗಕ್ಕೆ ಕಷ್ಟ ಆಗಿರಲಿ, ಸುಖ ಆಗಿರಲಿ, ನೋವಾಗಿರಲಿ, ನಲುವಾಗಿರಲಿ, ಯಾವುದೇ ಆಗಿರಲಿ, ಒಂದು ಸಣ್ಣ ಘಟನೆ ಕೂಡ ಅವರು ಇದುವರೆಗೂ ಯಾವ ಇಷ್ಟು ಯಾವ ಈ ಚರಿತ್ರೆದಲ್ಲಿ ಅವರು ಸ್ಪಂದಿಸಿರೋ ಘಟನೆ ಯಾವುದೂ ಇಲ್ಲ. ಬಡವ್ರಿಗಾಗಿರಲಿ, ದಲಿತರಿಗಾಗಿರಲಿ, ಹಿಂದುಳಿದ ವರ್ಗಕ್ಕಾಗಲಿ, ಯಾರಿಗೇ ಆಗಿರಲಿ, ಅವರು ನಮಗೆ ತೊಂದರೆ ಆಗೈತೆ ಅಂದರೆ ಅಲ್ಲಿ ಬಂದು ನಿಂತ್ಕೊಂಡು ಅವ್ರಿಗೆ ಬೆಂಬಲ ಬಾಗಿಲು ಕೊಟ್ಟು ಧೈರ್ಯ ಕೊಟ್ಟು ನಿಂತ್ಕೊಳೋದು DSS ಒಂದೇ ಇದು.